ಯಶ್ ಅಂದ್ರೆ ಇದೀಗ ಕರ್ನಾಟಕ ಮಾತ್ರವಲ್ಲದೆ ಜಗತ್ತಿನಾದ್ಯಂತ ಹವಾ ಇದೆ. ಕನ್ನಡಿಗರ ಕೋಟೆಯಿಂದ ಹೋದ ಈ ಹೀರೋ ಈಗ ಹಾಲಿವುಡ್ ಲೆವೆಲ್ಗೆ ಬೆಳೆದು ನಿಂತಿದ್ದಾರೆ. ಈ ಮೂಲಕ ನಟ ಯಶ್ ಮುಟ್ಟಿದೆಲ್ಲ ಚಿನ್ನ ಎಂಬಂತಾಗಿದೆ. ಕೆಜಿಎಫ್ ಮೂಲಕ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿದ್ದ ಯಶ್ ಈಗ ಟಾಕ್ಸಿಕ್ ಮೂಲಕ ಹಾಲಿವುಡ್ ಸ್ಟಾರ್ ಆಗಲು ಸಜ್ಜಾಗಿದ್ದಾರೆ. ಆದ್ರೆ ಇದೇ ಸಮಯದಲ್ಲಿ ಯಶ್ ಬಾಲಿವುಡ್ಗೂ ಕೂಡ ಎಂಟ್ರಿ ಕೊಡ್ತಿದ್ದಾರೆ. ರಾಮಾಯಣ ಸಿನಿಮಾದಲ್ಲಿ ರಾಕಿಂಗ್ ಸ್ಟಾರ್ ಯಶ್ ನಟಿಸ್ತಾ ಇದ್ದಾರೆ. ಇದೀಗ ರಾಮಾಯಣದ ಬಗ್ಗೆ ಬಿಗ್ ಅಪ್ಡೇಟ್ ಸಿಕ್ಕಿದೆ. ರಾಮಾಯಣದಲ್ಲಿ ಆಕ್ಟ್ ಮಾಡ್ತಾ ಇರೋದಕ್ಕೆ ಯಶ್ ಸಂಭಾವನೆ ಪಡಿತಾ ಇಲ್ವಂತೆ. ಯಶ್ ಯಾಕೆ ಸಂಭಾವನೆ ಪಡಿತಾ ಇಲ್ಲ, ಯಶ್ ಮುಂದಿನ ಪ್ಲಾನ್ ಏನು ಅಂತ ಹೇಳ್ತೇನೆ. ನಾನು ಶ್ವೇತಾ, ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ನಿತೇಶ್ ತಿವಾರಿ ಬಾಲಿವುಡ್ನಲ್ಲಿ ಈಗ ರಾಮಾಯಣ ಸಿನಿಮಾ ಮಾಡ್ತಿದ್ದು, ಈ ಭರ್ಜರಿ ಪ್ರಾಜೆಕ್ಟ್ನಲ್ಲಿ ರಾಕಿ ಭಾಯ್ ಯಶ್ ರಾವಣ ಆಗಲಿದ್ದಾರಂತೆ. ಹೀಗೆ ರಾಕಿ ಭಾಯ್ ಯಶ್ ಅವರ ಪ್ರಾಜೆಕ್ಟ್ಗಳ ಕುರಿತು ಹಲವು ಸುದ್ದಿಗಳು ಓಡಾಡ್ತಿರುವಾಗಲೇ ಯಶ್ ಇದಕ್ಕೆಲ್ಲ ರಿಯಾಕ್ಷನ್ ಕೊಡದೆ ಟಾಕ್ಸಿಕ್ ಸಿನಿಮಾದಲ್ಲಿ ಬ್ಯುಸಿಯಾಗಿದ್ದಾರೆ. ಆದ್ರೆ ಇದೇ ಸಮಯದಲ್ಲಿ ಮತ್ತೊಂದು ಸುದ್ದಿ ಸಂಚಲನ ಸೃಷ್ಟಿಸಿದೆ. ಅದು ಏನಂದ್ರೆ, ರಾಕಿಂಗ್ ಸ್ಟಾರ್ ಯಶ್ ರಾಮಾಯಣ ಸಿನಿಮಾದಲ್ಲಿ ಸಂಭಾವನೆ ಪಡೆಯದೇ ಇರಲು ನಿರ್ಧರಿಸಿದ್ದಾರಂತೆ. ಆದ್ರೆ ಸಂಭಾವನೆ ಪಡೆಯದೇ ಇರಲು ತೀರ್ಮಾನಕ್ಕೆ ಬರಲು ಕಾರಣವಿದೆ. ಸಂಭಾವನೆಯ ಬದಲು ಅವರು ಈ ಸಿನಿಮಾಗೆ ನಿರ್ಮಾಪಕರಾಗುತ್ತಿದ್ದಾರೆ. ಇಷ್ಟು ವರ್ಷಗಳ ಕಾಲ ಯಶ್ ಪ್ರತಿ ಚಿತ್ರಕ್ಕೆ ಸಂಭಾವನೆ ಫಿಕ್ಸ್ ಮಾಡಿ ಅದನ್ನ ಪಡಿತಾ ಇದ್ರು. ಸಿನಿಮಾ ಹಿಟ್ ಆಗ್ಲಿ ಸೋಲು ಕಾಣಲಿ ಅವರು ಹೆಚ್ಚಿನದನ್ನ ನಿರೀಕ್ಷೆ ಮಾಡ್ತಿರ್ಲಿಲ್ಲ. ಆದ್ರೆ ಈಗ ರಾಕಿ ಬಾಯ್ ಪವರ್ ಹೆಚ್ಚಾಗಿದೆ. ಈ ಕಾರಣದಿಂದಲೇ ಯಶ್ ರಾಮಾಯಣ ಸಿನಿಮಾ ತಂಡದ ಜೊತೆ ಬೇರೆಯದೇ ರೀತಿಯ ವ್ಯವಹಾರ ಕುದುರಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ಇದರಿಂದಾಗಿ ಅವರು ದೊಡ್ಡ ಮಟ್ಟದ ಲಾಭ ಕಾಣೋದು ಪಕ್ಕಾ ಅನ್ನುವ ನಿರೀಕ್ಷೆ ಕೂಡ ಇದೆ. ರಾಮಾಯಣ ಸಿನಿಮಾಗಾಗಿ ಯಶ್ ಅವರು ಎಂಬತ್ತು ಕೋಟಿ ರೂಪಾಯಿ ಸಂಭಾವನೆಗೆ ಬೇಡಿಕೆ ಇಟ್ಟಿದ್ದಾರೆ. ಇದನ್ನ ನಿರ್ಮಾಪಕರು ಕೊಡಲು ಒಪ್ಪಿದ್ದಾರೆ. ಆದ್ರೆ ಯಶ್ ಸಂಭಾವನೆ ತೆಗೆದುಕೊಂಡಿಲ್ಲ. ಬದಲಿಗೆ ಆ ಎಂಬತ್ತು ಕೋಟಿ ರೂಪಾಯಿನ ಸಿನಿಮಾ ಮೇಲೆ ಹೂಡಿಕೆ ಮಾಡುವಂತೆ ಕೋರಿದ್ದಾರೆ. ಈ ಮೂಲಕ ಸಿನಿಮಾ ನಿರ್ಮಾಪಕರಲ್ಲಿ ತಾವು ಕೂಡ ಒಬ್ಬರಾಗಿದ್ದಾರೆ. ಸಿನಿಮಾ ಗೆದ್ದು ಒಳ್ಳೆಯ ಗಳಿಕೆ ಮಾಡಿದ್ರೆ ಲಾಭದಲ್ಲಿ ಅವರಿಗೆ ಪಾಲು ಸಿಗಲಿದೆ ಅನ್ನೋದು ಇಲ್ಲಿರುವ ವ್ಯವಹಾರದ ಒಳಗುಟ್ಟು. ಸಂಭಾವನೆ ಬದಲು ಸಿನಿಮಾ ನಿರ್ಮಾಣದಲ್ಲಿ ಪಾಲುದಾರರಾಗ್ತಿರೋದು ಹೆಚ್ಚು ಲಾಭದಾಯಕವಾಗಲಿದೆ. ಇನ್ನು ಇದೇ ಸಿನಿಮಾದಲ್ಲಿ ರಣಬೀರ್ ಕಪೂರ್ ಅವರು ಈಗಾಗಲೇ ತಮ್ಮ ಪಾಲಿನ ಸಂಭಾವನೆಯನ್ನ ಜೇಬಿಗೆ ಇಳಿಸಿಕೊಂಡಿದ್ದಾರೆ. ಅವರು ಈ ಚಿತ್ರಕ್ಕಾಗಿ ಎಪ್ಪತ್ತೈದು ಕೋಟಿ ರೂಪಾಯಿ ಪಡ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಿದೆ. ಈ ಮೊದಲು ಅವರು ಪ್ರತಿ ಸಿನಿಮಾಗೆ ಮೂವತ್ತರಿಂದ ಮೂವತ್ತೈದು ಕೋಟಿ ರೂಪಾಯಿ ಪಡಿತಿದ್ರು. ಆದ್ರೆ ರಾಮಾಯಣ ಸಿನಿಮಾಕ್ಕಾಗಿ ಅವರು ಡಬಲ್ ಸಂಭಾವನೆ ಪಡಿತಿದ್ದಾರೆ. ಸಾಯಿ ಪಲ್ಲವಿ ಆರು ಕೋಟಿ ರೂಪಾಯಿ ಸಂಭಾವನೆ ಪಡಿತಾ ಇದ್ದಾರೆ ಅಂತ ಹೇಳಲಾಗ್ತಿದೆ. ಸಂಭಾವನೆಯನ್ನ ಸಿನಿಮಾ ಮೇಲೆ ಹೂಡಿಕೆ ಮಾಡಿ ನಂತರ ಲಾಭದಲ್ಲಿ ಪಾಲು ಪಡೆಯುವುದು ಹೊಸದೇನೂ ಅಲ್ಲ. ಈ ಮೊದಲು ಬ್ರಹ್ಮಾಸ್ತ್ರ ಸಿನಿಮಾದಲ್ಲಿ ರಣಬೀರ್ ಕಪೂರ್ ಅವರು ಸಂಭಾವನೆಯನ್ನ ಸಿನಿಮಾ ಮೇಲೆ ಹೂಡಿಕೆ ಮಾಡಿದ್ರು. ಸಿನಿಮಾ ಗೆದ್ದ ಬಳಿಕ ಬಂದ ಲಾಭದಲ್ಲಿ ಅವರು ಪಾಲು ಪಡೆದಿದ್ರು. ಒಂದೊಮ್ಮೆ ಸಿನಿಮಾ ಸೋತ್ರೆ ಕಡಿಮೆ ಹಣ ಸಿಗುತ್ತೆ, ಸಿನಿಮಾ ಗೆದ್ರೆ ಕಲಾವಿದರು ಲಾಭ ಕಾಣಲಿದ್ದಾರೆ. ಅಂದ್ಹಾಗೆ ರಾಮಾಯಣ ಸಿನಿಮಾಗೆ ಈಗಾಗಲೇ ಶೂಟಿಂಗ್ ಆರಂಭವಾಗಿದೆ. ಮುಂಬೈನ ಸ್ಟುಡಿಯೋ ಒಂದರಲ್ಲಿ ದೊಡ್ಡ ಮಟ್ಟದ ಸೆಟ್ ಹಾಕಿ ಶೂಟ್ ಮಾಡಲಾಗ್ತಿದೆ. ಸೆಟ್ನ ಫೋಟೋಗಳು ಈಗಾಗಲೇ ಲೀಕ್ ಆಗಿವೆ. ಇದು ಚಿತ್ರತಂಡವನ್ನ ಹೆಚ್ಚು ಅಪ್ಸೆಟ್ ಮಾಡಿದೆ. ನಿತೇಶ್ ತಿವಾರಿ ಅವರು ಈ ಅದ್ಭುತ ಸಿನಿಮಾಗೆ ಆಕ್ಷನ್ ಕಟ್ ಹೇಳ್ತಿದ್ದಾರೆ. ಏನೇ ಆದ್ರೂ ರಾಕಿ ಬಾಯ್ ಮಾತ್ರ ಈಗ ಬಾಲಿವುಡ್ನಲ್ಲೂ ಅಬ್ಬರಿಸಲು ತಯಾರಾಗಿರುವುದು ಕನ್ನಡ ಸಿನಿಮಾ ಅಭಿಮಾನಿಗಳಿಗೆ ಖುಷಿಯ ಸಂಗತಿ. ನಮಸ್ಕಾರ.